Welcome back to my channel.
ಈ ಬೋಳೆ ಮಗ ಬಂದ್ ನೋಡ್ರಿ ಫೈನಲಿ.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ಅದನ್ನೆಲ್ಲ ಕೂಡ ನಾ ಎಲ್ಲ ಕೇಳ್ಬಿಟ್ನೀಗ. ಅಣ್ಣ ಬಂದ ನೋಡ್ರಿ ಫೈನಲ್, ಇದು ಸೆಕೆಂಡ್ ಟೈಮ್ ಎನ್ಕ್ವೈರಿ.
ಟೂ ಟೈಪ್ ಸ್ಕೀಮ್ ಬರುತ್ತೆ ಸರ್. ಒಂದು ಗ್ಲೋ ಅಂತ ವಿಡಿಯೋ ಎಲ್ಲ ಮಾಡಿ.
Emotional damage.
ಇವ ನೋಡ್ರಿ ಫ್ರೆಂಡ್ ಸುಳಿ ಮಗ, ಇವ ಬರ ಇದ್ದ, ಇವನ್ ಸಂಬಂಧ ವೇಟ್ ಮಾಡಾಯ್ತು. ನೋಡ್ಕೊಂಡ್ಬಿಡ್ರಿ.
Who is he?
ಬ್ಯಾಗ್ ಇಲ್ಲ ಇದ್ರ ಬಸ್ಲಿಗೆ ನಿಮ್ಮ. ಆಮೇಲೆ ಮೊದ್ಲ ನಂಗೆ ಬೀಪ್ ಸೌಂಡ್ ಎಲ್ಲ ಹಾಕಕ್ ಬರಂಗಿಲ್ಲ. ಅಂದ್ರ ಬೈದ್ ಅಂದ್ರೆ ಸೆನ್ಸರ್ ಇಶ್ಯೂ ಆಗ್ತೈತಿ, ಸೆನ್ಸರ್ ಕಟ್ ಮಾಡ್ತಾರ. ಅಲ್ಲಿದ ಕೆಲಸ ಮಲಬಾರ್ದಾಗಿನ ವರ್ಕ್ ಕೆಲಸ ಮುಗೀತ್ರಿ. ಅಲ್ಲಿಂದ ಈಗ ಊಬರ್ ಬುಕ್ ಮಾಡ್ಕೊಂಡ ಊಟ ಮಾಡ್ಬೇಕಂತ ಹೊಂಟಿದೆವು. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಫುಲ್ ಹಸುವಾಗಿದಾವ ನಾವು ಅನ್ನೋ ಥರದ. ಏನಾಯ್ತು, ಇಲ್ಲಿ ಬಂದೆವು ಈಗ ಊಟಕ್ಕೆ. ಈ ಸುಳಿ ಮಗನ ಮಾತು ಕೇಳಿ ಇಲ್ಲಿ ಬಂದು ಹೋಟೆಲ್ ನೋಡ್ರ ಅವನು ಅವನ ನಮ್ಮ ಕಂಪ್ನಿ ಕ್ಯಾಂಟೀನ್ಗಿಂತ ಮಂದಿ ಹೆಚ್ಚು ತುಂಬೈತಿ ಇಲ್ಲಿ. ಬೆಂಗಳೂರಾಗ ಸಾವಿರಾರು ಹೋಟೆಲ್ ಸುಳಿ ಮಗಳು ಎಲ್ಲ ಬಿಟ್ಟು ಇಲ್ಲೇ ಬಂದಾರ ಅಂದ್ರೆ ಏನೋ ಐತಿ ನೋಡ್ರಿ. ನಾವು ಹೆಂಗೆ ಸ್ಟ್ಯಾಂಡಿಂಗ್ದಾಗ ವೇಟ್ ಮಾಡೋದಲ್ಲ, ಹಂಗೆ ಇಟ್ಟೆಲ್ಲ ಮಂದಿ ಸ್ಟ್ಯಾಂಡಿಂಗ್ದಾಗ ವೇಟ್ ಮಾಡೋದು. ಈ ಸುಳಿ ಮಗನ ಮಾತು ಕೇಳಿ ಆಯ್ತು ಆಯ್ತು, ನೋಡ್ ನಂಬರ್ ಯಾವಾಗ ಸಿಗ್ತೈತಿ ಇಟ್ಟೆಲ್ಲ ಮಂದ್ಯಾಗ ನಮ್ಮ ನಂಬರ್ ಯಾವಾಗ ಬರ್ತೈತಿ ಅಂತ ನೋಡೋಣ್ರಿ. ಫ್ರೆಂಡ್ಸ್ ಅನ್ರಿ ಅಂಕಲ್ ಇಬ್ರು,
ಎಲ್ಲ ನಾವೆಲ್ಲ
ಇವರು ಫ್ರೆಂಡ್ಸ್ ರೀ ನಿಮ್ದು.
ಇನ್ನ ನಮ್ಗೆ ಇನ್ನ ಊಟ ಬಂದಿಲ್ಲಪ್ಪ.
ಹಾ ಹಾ ಬರ್ತಾ ಇದ್ದೀವಿ, ನಾವು ವೇಟಿಂಗ್ ಮಾಡ್ತಾ ಇದ್ದೀವಿ.
ನೀವು ವೇಟಿಂಗ್ ಮಾಡಿದ್ರೆ ನಾನು ಊಟ ಮಾಡೋ ತನಕ ಎದ್ದೇಳಕ್ಕಾಗಲ್ಲ.
ಹಾ ನೀವು ಮಾಡಿ ಮಾಡಿ, ಚೆನ್ನಾಗಿ ಮಾಡಿ, ಚೆನ್ನಾಗಿ ಊಟ ಮಾಡಿ ಅಂದೆ. ಹಾ
ಚೆನ್ನಾಗಿ ಮಾಡಿ ಅಂದ್ರೆ.
Double. Okay okay okay,
Double meaning sir.
mistake mistake, ನಿಮ್ಮಷ್ಟು ಅನುಭವ ಇಲ್ಲ ಸರ್.
ಅನುಭವ ಇಲ್ವಲ್ಲ, ತುಮಕೂರು ಮೂರು ಟ್ರೈನಿಂಗ್ ಸೆಂಟರ್ ಇದೆ.
ಹಾ ಹಾ ಬೇಡ ಬಿಡಿ, ಬೇಡ ಬೇಡ, ಇನ್ನೂ ಅಷ್ಟೊಂದು ದೊಡ್ಡವರಾಗಿಲ್ಲ. ಓಕೆ, ನೆಕ್ಸ್ಟ್ ಟೈಮ್ ಬೇಕಾದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀವಿ.
<laughs> Congratulation brother, congratulation.
ಕಡೆಗೂ ನಮ್ಮ ಯೂಟ್ಯೂಬರ್ಗೆ ಒಂದು ಚೇರ್ ಅನ್ನು ಸಿಕ್ಕಿದೆ. ಅದು
ಫೇಸ್ ತಗೋಬೇಡ ಬ್ರೋ, ನಮ್ ಹಾಕಲ್ಲ, ತಗೋಬೇಡ ತಗೋಬೇಡ.
ಏ ಇರ್ಲಿ ಇರ್ಲಿ, ಬರ್ತಾ ಇರ್ಬೇಕು.
ಓಕೆ ಓಕೆ
ಸಿದ್ದರಾಮಯ್ಯನ ಚೇರ್ಕಿಂತ ಇದ ಚೇರ್ಗೆ ಜಾಸ್ತಿ ಬೆಲೆ ಆಗೈತಿ.
ಅಂತ ಇಂತ ಬಾಳೆ ಎಲೆ ಬಂದು ಅದ್ ಯಾವ್ದೋ ಹಾಡಿದ್ಲ, ಯಾಲಕ್ಕಿ ಬಾಳೆಗೊನ್ನೆ ಯಾವ್ದೋ ಹಾಡಿದ್ಲ.
ಇದನ್ನ ಪುಷ್ಪವತಿ ಅಲ್ಲ, ಯಾಲಕ್ಕಿ ಬಾಳೆಗೊನೆ.
ಆ ಯಜಮಾನ
ಸೈಕಲ್ ಸಾಪು ಹಿಂದುಗಡೆ ಮೂರನೇ ಕ್ರಾಸು ನನ್ನ ಮನೆ. ಗಾರ್ಡನ್ನಲ್ಲಿ ತೂಗುತ್ತಿದೆ ಯಾಲಕ್ಕಿ ಬಾಳೆಗೊನೆ.
ಐರಾವತ ಫಿಲ್ಮ್, ಐರಾವತ ಫಿಲ್ಮ್. ಹಾ, ಇದಕ್ಕೆ ಹೋಗಿದ್ದು ಎಲ್ಲಿ ಹೇಳು? ಆ, ಗೋಕರ್ಣ, ಮುರುಡೇಶ್ವರ
ಗಪ್ ಗಪ್ ಕಮ್ಮಿ ಕೇಳ್ತತ್
ಅಲ್ಲೆಲ್ಲ ಟೂರಿಗೆ ಹೋಗಿದ್ದು. ಬರ್ಬೇಕಾದ್ರ ಹಾಡ ಅಂದಿದ್ದ ಹಾಡ ಇವ್ ಹಣ ಒಂದು ಹಾಡ ಅಂದಿದ್ದು.
ಯಾರ ಏ ಭಾರಿ.
ಹಾ ಓಕೆ,
ಅಣ್ಣ ಈರುಳ್ಳಿ ಕೊಡಿ ಅಣ್ಣ.
ಸ್ಟಾರ್ಟರ್ ಸ್ಟಾರ್ಟರ್ ಇದು ಸ್ಟಾರ್ಟರ್. ಎರಡು ಮಿನಿಟ್ನಾಗ ಚಿಕನ್ ಲಾಲಿಪಾಪ್ ಖಾಲಿ ಮಾಡಿದ ಸುಳಿ ಮಗ. ಮತ್ತೆ ಕಬಾಬ್ ಕಬಾಬ್ ಹಚ್ಚ ನೋಡ್ರಿ, ಮತ್ತೆ ಅದ ಖಾಲಿ ಮಾಡಿದ. ಆರ್ಡರ್ ಬಂತು ನಮ್ದು. ತಿನ್ನೋ ಮಟ್ಟ ತಿಂದು ಖರೆ ಬಿಲ್ ನೋಡೋಣ ಮತ್ತೆ
ಏನಿಲ್ಲ, ಬಿಲ್ ಗಾಮ ಆಗಿತ್ತು, ಏನಾಗಿಲ್ಲ, ಬೆಣ್ಣೆ ಐತೆ, ಅದೇನೈತೆ, ಅದ್ರಾಗ.
ಗಾಬರಿ ಆಯ್ತು. ಎರಡ್ ಸಾವಿರದ ಎರಡ್ ನೂರ ಇಪ್ಪತ್ತು ರೂಪಾಯಿ ಚೆಂಡು ಬಿತ್ತು. ತೋಟ ಆಯ್ತು, ಮಸ್ತ್ ಪಟ್ಟಿನೂ ಕಟ್ಕೊಂಡು ಬರ್ರಿ ಹೋಗೋಣ. ಮುಗಿಸ್ಕೊಂಡು ಚಿಕ್ಕಪೇಟೆಗೆ ಕರ್ಕೊಂಬಂದರು. ಸುಳಿ ಮಗ ತಗೋತಾನ ಬಿಡ್ತಾನ ಗೊತ್ತಿಲ್ಲ ಖರೆ, ಎನ್ಕ್ವೈರಿ ಭಾಳ ಅಂತ. ಆಕೆ ಬಾರ್ಸ್ ನೋಡ್ ಒಮ್ಮೆ, ಬಾರ್ಸ್ ಬಾರ್ಸ್ ಒಮ್ಮೆ. ನೀ ಫಸ್ಟ್ ಬಾರ್ಸಕಲ್ಲ ಬೋಸಡಿಗೆ ಏನ್ ತಗೊಳಕ್ಕೆ. ಎಷ್ಟ್ ಎಷ್ಟು ಗೊಂದ್ರಿ? ಅಲ್ಲ ನಮಗ ಕನ್ನಡದಾಗ ಕನ್ನಡದಾಗ ಹೇಳ್ರಿ, ನಾವೊಂದ್ ತಗೋತೇನ್ ನೋಡೋಣ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ. ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
ಕಿತ್ನಾ ದೇತೆ ದೇವ್?
ಏ ಹಲೋ ಸುಳಿ ಮಗನ, ನೀ ತಗೊಳವಿಲ್ಲ ಎನ್ಕ್ವೈರಿ ಯಾಕೆ ಮಾಡ್ತೀನೋ ಬೋಸಡಿಗೆ?
ಏ ಇಲ್ಲಿ ಕೇಳಿದೆ ನಾನು, ನಮಗೆ ತಕ್ಕಂಗಿದ್ದಿಲ್ಲ ಅದು.
ಏನ್ ಕೇಳ್ತೆ? ಏ ಆಕೆ ಹಂಗ ಏನ್ರ ಹೇಳು, ಹಂಗ ಹಿಂದ್ ಬರದ.
ಏನೇನೇ ಏನೈತೆ
ಸುಳಿ ಮಗ ತಗೋವಲ್ಲ ಬಿಡವಲ್ಲ, ಸುಮ್ಮ ಹಡ್ಸೋದನ್ ಮಾಡ್ತೇನೆ.
ಅವ ಅವ ತೀನ್ಸಿದ ಮುನ್ನೂರು ಮೂರು ರೂಪಾಯಿ ಅಂತ ಇವ್ರು ಸಾವಿರ ರೂಪಾಯಿ ಕೇಳತ್ತ ಅವಾಗ.
ಎಟ್ಕ
ಶಂಬ
ಅವ್ ಕೊಡ್ತಾ ಕೇಳ ಬೇಕಂದ್ರ.
ಶಂಬರ್ ರೂಪಾಯಿ ಕೊಡೋ ಹಡಸ ಏನೋ ಇವ್ ಬಾಪ್ತಕ್ ಬರಲ್ಲ, ಏನು ಬರಂಗಿಲ್ಲ, ತುಂಬ ತಗೊಂಡ್ ಶಂಬರ್ ಕೊಡಂಗಿಲ್ಲ
ಅಲ್ಲ, ಅದನ್ನ ಅದನ್ನ ಬಾರ್ಸು ವಯಸ್ಸು, ಅದನ್ನ ಬಾರ್ಸು ವಯಸ್ಸು ನಿಂದ.
ನೋಡ್ಲ. ಇನ್ನ ಇನ್ನ ತಗೊಂಡ್ ದೊಡ್ಡದ್ರ ಇಂತ ತಗೊಂಡ್ ತಗೋದ ಇಟ ತಗೋತ ಅವನು
ಹಾ ಹಾ ಇಟ್ಟ ತಗೊಳದ ನೀ
ಯಾವ್ದ. ಹಾ ಆದ ನೋಡೆ.
ಆದಾ.
ಹಾ
ಹಿಂಗ ದೊಡ್ಡ ಶೇಪ್ ಕೇಳ್ತಾ
ನಾ ನಿಮ್ ಕೂಡ ನಾ ಕೊಡಿಲ್ಲ ನಾವು ನಾ. ಹಾ ಒಳ್ಳೆ ಹುಡುಗ ನಿಂಗೆಲ್ಲ ಮಾಡ್ತೀರಿ. ಇಲ್ಲಿ ಬಾ, ಇಲ್ಲಿ ಏನು ಮಾಡ್ತೀನಿ
ಮತ್ತ ಟ್ರೈನ್ ನೋಡ್ಲ, ಮತ್ತ ಊರಿಗೆ ಹೋಗಾಕ ಬರಕ ಅನುಕೂಲ ಆತ.
ಅನುಕೂಲ ಆಕೈತಿ ಕರೆ ಊರ್ಗ. ಆತಲ್ಲ. ಹಾ ಚೇಂಜ್ ಹೋಗ್ತಿರ್ತಲ್ಲ ಸುಳ್ವಾಗ.
ಏ- ಏನ್ ಮಾಡ್ತಾನ ನಮ್ಮ ಬಟ್ಟಿಗ?
ಹಾ ಅವ ಬರ್ತಾನ, ಆಕೆ ಬಂದ್ ಹಿಂಗ್ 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 ಮಾಡ್ಕೊತ ಇರ್ತಾಳು. ಇವ ಸುಮ್ಮ ಹಿಂಗ್ ಹೊಡ್ಕೋತ ಹೊಡ್ಕೋತ ಮಾಡಿ ತಿರುಗಿ. ಹಾ
ನಿಲ್ಸು ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೆಂಗ್ ಬಿಡ್ತ ನೀ ಬಳದ್ ವಿಡಿಯೋ ಮಾಡಿದ ವಿಡಿಯೋ ಐತಿ ಇದ್ರಾಗ. ಮಾರ್ಕೆಟ್ ಯಾವ ರೇಂಜಿಗೆ ರಶ್ ಆಗೈತಿ ಅಂದ್ರ, ನಮ್ಮ ಕಡೆ ಬೆಳಗಾವದಾಗ ಸಂಡೇ ಖಡೆ ಬಜಾರ್ ಹಂಗ ರಶ್ ಆಗ್ತೈತ್ಲ, ಆ ರೇಂಜಿಗೆ ಆಗೈತಿ.
Few moments later.
ಎಲ್ಲ ಕೆಲಸ ಮುಗೀತು, ರಿಟರ್ನ್ ರೂಮಿಗೆ ಹೋಗೋ ಪ್ಲ್ಯಾನ. ಈ ಸುಳಿ ಮಗನ ಇಲ್ಲಿಂದ ಆಕೆ ಆಕೆ ಪ್ರೇಕ್ಷಕರು ನಿನ್ ಕೇಳದಾರು, ನಿನ್ ಕೇಳದಾರು. ಲಾಸ್ಟ್ ಹೋಗೋದ್ ಮುಖ ತೋರ್ಸಿ ಹೋಗು ಆಕೆ, ಹಂಗೆ ಮಾಡಬೇಡ.
ಮೊದಲ ಬೆಳಕು ಕಾಣಂಗಿಲ್ಲ, ಕೆಳಗೆ ಬರೀ ಅಂಡರ್ ಬಂದ ಈಗ ಈಗ ತೀರಾ ಕಾಣಂಗಿಲ್ಲ.
ಲೈಟ್ ಹಚ್ಚಿದೇವು ನಿನ್ ಸಂಬಂಧ ಮ್ಯಾಗ, ಹಂಗೆ ಮಾಡಬೇಡ. ಹಾ, ಫುಲ್ ಬ್ರೈಟ್ನೆಸ್ ಹಿಡಿದಾನ ಆಕೆ, ಚಂದ ಕಾಣದೆ. ಓಕೆ, ಫಿಲ್ಮ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಹಾಕಿದ್ದು, ಆದ್ರೆ ಏನು ಮಾಡೋದ, ನೈಟ್ ಶಿಫ್ಟ್ ಬೇರೆ ಐತಿ. ಹ್ಞೂ ಹೋಗಕ ಬೇಕು. ಸಿಕ್ಕಾಪಟ್ಟೆ ಜನ ಇದಾರು.
ನೀನ್ ಲಾಸ್ಟಿಗೆ ಬಾ.
ಓಕೆ, ನಾ ಲಾ ನಾ ಲಾಸ್ಟಿಗೆ ಬರ್ಬೇಕನ?
ಹಾ, ನಾವಿಬ್ರು ಮುಂದೆ ಹೋಗ್ಬಿಡಿ.
ಹಾಂ, ಓಕೆ. ಕರಗಾಲ ಸುಳಿ ಮಗ ಇದನ್ನು, ಅದಕ್ಕೆ ಒಮ್ಮಿಗೆ ತಗೋಯಲ್ಲ ನನ್ನ.
ಆಲ್ರೆಡಿ ಹೆಂಗಾಗೈತೆ ಅದು ತಗೋತಾಗೈತೆ ಬಿಡ.
ಬಯ್ಯ, ಈ ಸುಳಿ ಮಗ ಕರ್ಗಲ್ ಸುಳಿ ಮಗದ, ಅದಕ್ಕೆ ಒಂದ ಸಲಕ್ಕೆ ತಗೊಂಗಿಲ್ಲ ಅದು ಹಣ್ಣು. ಬರತ್ನಾಗ ಜಳಕ ಅದು ಮಾಡಿ ಬರ್ಬೇಕು ಜರ ಹಣ.
ಜಾಕ ಮಾಡ್ಲಿ ಬಿಡು, ಅದೊಂದು ಕರೆ ಐತಿ.
ಅದಲ್ಲ, ಅದಕ್ಕೆ ಗೊತ್ತಾಯ್ತು ನಂಗೆ. ನೀ ಮೂರ್ನಾಲ್ಕು ಸಲ ಮಾಡಿರ್ವಿ, ಏನು ಆಲಿಲ್ಲ, ಗೊತ್ತಾಯ್ತು ಅವಾಗ ಜಳಕ ಮಾಡಿಲ್ಲ ಅನ್ನೋದು.
ಏ
ಸೆನ್ಸಾರ್ ಮಂಡಳಿದವ್ರು ಸೆನ್ಸಾರ್ ಕಟ್ ಮಾಡ್ತಾರ. ಹಂಗೆಲ್ಲ ಬ- ಇದನ್ನ ಏನ ಕೆಟ್ಟ ಪದ ಯೂಸ್ ಮಾಡ್ಬಾರ್ದು ಹಂಗೆಲ್ಲ. ನೆಟ್ಟಗೆ ಮಾತಾಡು ಸೊಳ್ಳೆ ಮಗನ. ಅಲ್ಲ, ನಂಗೆ ನಂಗೆ ಮೊದ್ಲ ಬೀಪ್ ಸೌಂಡ್ ಹಾಕಕ್ ಬರಂಗಿಲ್ಲ.
ಮಾಡ್ಲಿ ಮಾಡ್ಲಿ ಎಲ್ಲ ಮಾಡ್ಲಿ.
ಮೊನ್ನೆ
ಅದ್ ಮಾಡಾಕತ್ತ ಸುಮಾರು ಹಿಂಗ್ ಮಾಡ್ತಾನ ಹಾಕ್ತಾನ.
ಬೈ ಪ್ಲಾನ್ ಎಷ್ಟು ವರ್ಷ ಐತ್ ಮಾಡ್ತಿದ್ದು ಹೇಳಿ. ನಾನು ಇವ ಎರಡ್ ಮೂರು ವರ್ಷದಿಂದ ಬರೀ ಪ್ಲಾನ್ ಮಾಡ್ತಿದ್ದು, ಮಾಡ್ನು ಮಾಡ್ನು ಅಂತ ಹೇಳಿ.
ಇನ್ನ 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 ಮಾಡತ್ತಾನ, ಇನ್ನ ಮಾಡ್ಲಿ.
ಈ- ಇನ್ನ ಇದು ಯಾವಾಗ ಅಪ್ಲೋಡ್ ಆದೈತಿ ಗೊತ್ತಿಲ್ಲ.
ನೀವು ಆ ಕಡೆ ಹೋಗ್ತೀರಾ ಈ ಕಡೆ?
ನಾವ್ ಈ ಕಡೆ ಇರಲ್ಲ.
ಅಯ್ಯೋ ದುರ್ವಿಧಿಯೇ.
ಚಿಕ್ಕಿ ಅನ್ಯ ಉಪಯೋಗ ಉಪಯೋಗ ಇಲ್ಲ ಚಿಕ್ಕಿ.
ನಮಗ್ ಗೊತ್ತಿಲ್ಲ ಇದು ಹೇಳಿ ಚಲೋ ಮಾಡಿದ್ವಿ. ಡ್ಯೂಟಿಗೆ ಲೇಟ್ ಆಗತೈತಿ ಅಂದ್ರೆ ಕೇಳುವಲ್ಲ, ತಿನ್ನಾಕ ತಗ ಎನ್ನಾಕ ತಗ ಅನ್ಕೋತ ಬಿಸ್ಕಿಟ್ ಎಲ್ಲ ತಗೊಂಡ್ ಏನ್ ಮಾಡಾಳು? ಸಣ್ಣ ಇದೆ ನಾನು.
ಇವೆಲ್ಲ ಬಿಸ್ಕೆಟ್ ಅಲ್ಲೋ, ಡ್ರೈ ಫ್ರೂಟ್ಸ್ ಟೈಪ್ ಇವೆಲ್ಲ.
ಚು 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 ಚು.
ಮೈದಂಗ್ ಇಟ್ಕೊಂಡಿರೋದು.
ಅಣ್ ಅಣ್ಣ, ನೀ ಸಾಮಾನ್ಯದವನ ಅಲ್ಲ ಅಣ್ಣ.
Few moments later.
ಒಂದ ಬ್ಯಾಡ್ ಬ್ಯಾಡ್ ಅಂದ್ರು ಡಿಮಾರ್ಟಿಗೆ ಕರ್ಕೊಂಡ ಸುಳಿವಾಗ ಎರಡು ಬಿಸ್ಕಿಟ್ ತಗೊಂಡ್ ಹೊಳ್ಳಿ ಬಂದನು. ಅವ್ನು ಮಳ್ಯಾಗ ಸಿಕ್ಕ ಹೊಯ್ಕೋತ ತಾ ಅಂದ್ರೆ ಜಾಕೆಟ್ ತೊಗೊಂಬಂದ ಬಾಸ.
ತುಂಬಾ ಈಗ
ಮತ್ತ ನಮ್ಮನ್ನ ಮಳ್ಯಾಗ ಸಿಗ್ಸಿದ ಇಲ್ಲಿ. ನಾವು ಮಳ್ಯಾಗ ತೋರ್ಸ್ಕೋತ ಹೊಂಟಿದೆವು.
ಇನ್ನ ಮುಂದೆ ಹೋಗ್ಬೇಕ.
ಎಲ್ಲಿ ಹೋಗ್ಬೇಕಿನ್ನ? ಎದಕ್ಕೆ ಎಕಡೆ ಹೊಂಟಿದೆ ಹೇಳು? ಎಷ್ಟು ಎಷ್ಟು ದೂರ ಐತಿನ? ನಮ್ಮ ಟ್ಯಾಗ್ ಜಾಕೆಟ್ ಇಲ್ಲ, ಏನಿಲ್ಲ, ಬಾಯ ಮೆಟ್ ಕೊಡೋರಿಲ್ಲ ಇದಾರೆ ನಿಮಗೆ.
ಇನ್ನ ಹಂಡ್ರೆಡ್ ಮೀಟರ್ ಐತ್ ನಡಿ. ಆಫ್ ಮಾಡದ್ನ.
ನಡಿ ನಡಿ, ಎದಕ್ಕೆ ಆಫ್ ಮಾಡ್ತಾರೆ ನೋಡ. ತಾ ಅಂದ್ರೆ ಚಾಲು ಸುಳಿ ಮೇಲೆ ಜಾಕೆಟ್ ತೊಗೊಂಬಂದನು. ಮತ್ತು ನಾವು ಇಲ್ಲಿ ಮಳ್ಯಾಗ ತೋರ್ಸ್ಕೋತ ಹೊಂಟಿದೆವು ಹೊಯ್ಕೋತ. ಹಾಂ, ನೋಡಿ ಇಂಥ ಸುಳಿ ಮಕ್ಳು ಗಟ್ಟು ಬಿದ್ದಾರ ನೋಡಿ. ನೀವು ಏ ನೀ ರುಮಾಲ್ ಮುಚ್ಕೊಲಕ್ಕ, ರುಮಾಲ್ ಯಾಕೆ ತೆಗ್ದೆ? ಫೈನಲಿ ಬಂದ್ರಿ. ನಮ್ದು ಅಂಬಾರಿ ಇತ್ತು ಸೇಫ್ ಝೋನ್ದಾಗ.
ಅಂತೂ ಇಂತೂ ನಾವು.
ಇಷ್ಟ ಆಯ್ತು ನೋಡ್ರಿ ಫುಲ್ ದಿನ ಎಲ್ಲ. ಅವನವ್ನು ಎಲ್ಲ ಮುಗಿಸ್ಕೊಂಡು ಬಂದು ಲಾಸ್ಟಿಗೆ ಹೋಗುತ್ನಾಗ ಫುಲ್ಲು ಮಳೆ ಕಟ್ಟಿತ್ತು. ಮಳೆ ತೋರ್ಸ್ಕೊಂಡು ರೂಮಿಗೆ ಹೊಂಟಿದ್ದೇವೆ ಈಗ. ಆಯಿತು, ಈ ವಿಡಿಯೋ ಇಲ್ಲೇ ಮುಗ್ಸೋದೇನು. ನಿಮಗೆ ಇಷ್ಟ ಆಗೈತೋ, ಹೆಂಗಾಗೈತಿ, ಹೆಂಗೆ ಅನಿಸೈತೆ ಅನ್ನೋದು ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ್ರಿ. ಬಾಯ್, ನಮಸ್ಕಾರ.
ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಇಲ್ಲಿ ಯಾರು ಮೇಲಲ್ಲ.